ಕಲ್ಯಾಣ ಕರ್ನಾಟಕ ಭಾಗದ 7 ಜಿಲ್ಲೆಗಳ 1000ಕ್ಕೂ ಹೆಚ್ಚು ಪ್ರಾಥಮಿಕ ಶಾಲೆಗಳಲ್ಲಿ ಪೂರ್ವ ಪ್ರಾಥಮಿಕ ತರಗತಿಗಳನ್ನು ಪ್ರಾರಂಭ ಮಾಡುವ ಆದೇಶವನ್ನು ರದ್ದುಪಡಿಸಬೇಕು ಎಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ಸದಸ್ಯರು ಸ್ವತಂತ್ರ ಉದ್ಯಾನದಲ್ಲಿ ಅನಿರ್ದಿಷ್ಟಾವಧಿ ಹೋರಾಟ ನಡೆಸಿದ್ದಾರೆ. ಅಂಗನವಾಡಿಗಳಲ್ಲಿ ಶಾಲಾ ಪೂರ್ವ ಶಿಕ್ಷಣ ಉಳಿಸಬೇಕು, ಕೇಂದ್ರ ಸರ್ಕಾರದ ಹೊಸ ಶಿಕ್ಷಣ ನೀತಿಯನ್ನು ರಾಜ್ಯದಲ್ಲಿ ಜಾರಿ ಮಾಡಬಾರದು, 4ರಿಂದ 6 ವಯೋಮಿತಿಯ ಮಕ್ಕಳು ಅಂಗನವಾಡಿಗೆ ಬರುವಂತಾಗಬೇಕು, ಒಂದು ಇಲಾಖೆಯ ಸಬಲೀಕರಣಕ್ಕೆ ಇನ್ನೊಂದು ಯೋಜನೆಯ ದುರ್ಬಲಗೊಳಿಸುವಿಕೆ ನಿಲ್ಲಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೋರಾಟ ಸ್ಥಳಕ್ಕೆ ಭೇಟಿ ನೀಡಿ ಪ್ರತಿಭಟನಾಕಾರರ ಮನವಿ ಆಲಿಸಿದರು. ಅಂಗನವಾಡಿ ಕೇಂದ್ರಗಳಲ್ಲೇ ಪೂರ್ವ ಪ್ರಾಥಮಿಕ ಶಾಲಾ ಶಿಕ್ಷಣ ಜಾರಿಗೊಳಿಸುವ ಕುರಿತು ಶಿಕ್ಷಣ ಸಚಿವರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಇನ್ನೆರಡು ದಿನಗಳಲ್ಲಿ ಚರ್ಚಿಸಿ ಸೂಕ್ತ ನಿರ್ಧಾರ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು.
ಜೂನ್ 3ನೇ ತಾರೀಕಿನಿಂದ ನಮ್ಮ ಹಕ್ಕಿಗಾಗಿ ಹೋರಾಟವನ್ನ ಮಾಡ್ತಾ ಇರುವಂತ ನನ್ನೆಲ್ಲ ಅಂಗನವಾಡಿಯ ಅಕ್ಕ ತಂಗಿಯರು, ಈಗ ವರಲಕ್ಷ್ಮಿ ಅವರು ಈ ಒಂದು ಹೋರಾಟದ ಉದ್ದೇಶವನ್ನ, ಯಾಕೆ ಹೋರಾಟವನ್ನ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಬಹಳಷ್ಟು ಸವಿಸ್ತಾರವಾಗಿ ಹೇಳಿದ್ರು. ಜೊತೆಯಲ್ಲಿ ಏನು ಮಾಡ್ಬೇಕನ್ನೋ ಒಂದು ಸೂಚನೆಯನ್ನು ಕೂಡ ಅವರು ಕೊಟ್ಟರು. ಅವ್ರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಒಬ್ಬ ಇಲಾಖಾ ಮಂತ್ರಿಯಾಗಿ ನನ್ನ ಇಲಾಖೆಯನ್ನ ಬರೀ ನಮ್ಮ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಇಡೀ ನಮ್ಮ ದೇಶ ನೋಡುವ ಹಾಗೆ, ತಿರುಗಿ ನೋಡುವ ಹಾಗೆ ಮಾಡಿದಂಥ ಕೀರ್ತಿ ಗೃಹಲಕ್ಷ್ಮಿಯಿಂದ ಯಾರಿಗಾದ್ರೂ ಸಲ್ಲತ್ತೆ ಅಂದ್ರೆ ಅದು ನನ್ನ ಅಂಗನವಾಡಿಯ ಅಕ್ಕ ತಂಗಿಯರು. ಇವತ್ತು ತಾವೆಲ್ಲ ಪಟ್ಟಂತ ಪರಿಶ್ರಮದಿಂದ ಇವತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯನ್ನ ಬೇರೆಯವರು ಕಣ್ಣೆತ್ತಿ ನೋಡ್ತಾ ಇದ್ದಾರೆ. ಮುಂಚೆ ಬೇರೆಯವರ ಕಾರ್ಯಕ್ರಮವನ್ನ ಮಾಡ್ಲಿಕ್ಕಷ್ಟೇ ಅಂಗನವಾಡಿಯವರು ನಾವು ಸೀಮಿತವಾಗಿ, ಬೇರೆ ಖಾತೆಯ ಅಂದ್ರೆ ಬೇರೆ ಇಲಾಖೆಯ ಕೆಲಸಗಳನ್ನ ಮಾಡ್ಲಿಕ್ಕೆ. ಆದ್ರೆ ಬಹುಶಃ ಇತಿಹಾಸದಲ್ಲಿ 76ರಲ್ಲಿ ನಮ್ಮ ಅಂಗನವಾಡಿಗಳು ಶುರು ಆಯ್ತು, 75ರಲ್ಲಿ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ನಮ್ಮ ಇಲಾಖೆಯ ಕೆಲಸವನ್ನ DC ಇಂದ ಹಿಡ್ಕೊಂಡು PDOವರೆಗೂ ಮಾಡುವಂತ ಗುರುತರವಾದಂತ ಜವಾಬ್ದಾರಿ ಈ ಬಾರಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹೊತ್ಕೊಂಡಿದೆ ಅಂತ ಬಹಳ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಪ್ರಸ್ತುತ ನಮ್ಮ ಎದುರುಗಡೆ ಬಂದಿರೋದು ನಮ್ಮ ಅಸ್ತಿತ್ವದ ವಿಚಾರ, ಇಂಟಿಗ್ರಿಟಿ, ನಮ್ಮ ಅಸ್ತಿತ್ವ. ಯಾಕೆ ಅಂಗನವಾಡಿಗಳು ಹುಟ್ಟ? ನಮ್ಮ ಮಾಜಿ ದಿವಂಗತ ಪ್ರಧಾನಮಂತ್ರಿಗಳಾದಂಥ ಇಂದಿರಾ ಗಾಂಧಿಯವರ ಉದ್ದೇಶ ಏನಾಗಿತ್ತು? ಇವತ್ತಿನ ನಮ್ಮ ಅಂಗನವಾಡಿಯ ಉದ್ದೇಶ ಏನಾಗಿತ್ತು? ನನಗೆ ಇವತ್ತು ಹೆಮ್ಮೆ ಅನಿಸುತ್ತೆ, ಕಳೆದ 48 ವರ್ಷದಲ್ಲಿ ನನ್ನ ಅಂಗನವಾಡಿಗಳಲ್ಲಿ ತಾವೆಲ್ಲ ತಾಯಂದಿರು, ಒಬ್ಬ ಮಗುಗೂ ಕೂಡ ತೊಂದರೆ ಆಗದ ಹಾಗೆ ತಾವು ನೋಡ್ಕೊಂಡಿದ್ದಾರೆ ಅಂತಂದ್ರೆ ನಾನು ಇಲಾಖೆಯ ಮಂತ್ರಿಯಾಗಿ ನನಗೆ ಎಷ್ಟೊಂದು ಸಂತೋಷ ಆಗಬಹುದು, ಎಷ್ಟೊಂದು ಗೌರವದ ವಿಚಾರ. ಇಂಥ ಜವಾಬ್ದಾರಿಯುತವಾದಂಥ ನನ್ನ ಅಕ್ಕ ತಂಗಿಯರ ಕೈಯಿಂದ ಈಗ UKG LKG ಅಂತ ಹೇಳಿ ಮಾಡಕ್ಕೆ ನಮ್ಮದೇ ಸರ್ಕಾರದ ಇನ್ನೊಂದು ಇಲಾಖೆ ಹೊರಟಿದೆ. ಅದಕ್ಕೆ ಖಂಡಿತವಾಗ್ಲೂ ಹೇಳ್ತೀನಿ, ನನ್ನ ಸಮ್ಮತಿ ಇಲ್ಲ. ನಿಮ್ಮ ಹೋರಾಟದಲ್ಲಿ ನಾನು ಕೂಡ ಒಬ್ಬಳು. ನಾನು ಮಧು ಬಂಗಾರಪ್ಪಾಜಿಯವರ ಹತ್ರ ಮಾತಾಡಿದ್ದೀನಿ, ಒಮ್ಮೆಲ್ಲ ಎರಡು ಬಾರಿ ಮುಖ್ಯಮಂತ್ರಿಗಳ ಗಮನಕ್ಕೂ ತೆಗೆದುಕೊಂಡು ಬಂದಿದ್ದೀನಿ. ಈ ಒಂದು ಪ್ರತಿಭಟನೆಗೆ ನೀನೇ ಖುದ್ದಾಗಿ ಹೋಗು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ನನಗೆ ದೂರವಾಣಿ ಮುಖಾಂತರ ಫೋನ್ ಮಾಡಿದಾಗ ನಾನು ಬಂದಿದ್ದೀನಿ. ತಮಗೆ ಹೇಳಲಿಕ್ಕೆ ಬಯಸ್ತೇನೆ, ನಾಳೆ ಅಥವಾ ನಾಡಿದ್ದು ನಾನು ಮತ್ತು ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪಾಜಿಯವರು ಮತ್ತು ನಮ್ಮ ಇಲಾಖೆಯ ಅಧಿಕಾರಿಗಳ ಒಟ್ಟಿಗೆ ಕೂತ್ಕೊಂಡು, ನಾನು ಒಪ್ಕೋತೀನಿ, ಒಂದೇ ಏಕಸಾಮ್ಯ ಕೂಡ ಸಮಾಧಾನ ಇಲ್ಲ. ನಮ್ಮನ್ನು ಕರೆದು ನಮ್ಮನ್ನು ಕೂರಿಸಿ ನಮ್ಮ ಜೊತೆ ಚರ್ಚೆ ಮಾಡಿ, ಯಾಕಂದ್ರೆ ಸರ್ಕಾರ ಅಂದಮೇಲೆ ಎಲ್ಲರೂ ಒಟ್ಟಿಗೆ ನಾವು ಕೆಲಸ ಮಾಡುವಂತ ಸಂದರ್ಭದಲ್ಲಿ ಏಕಮುಖವಾದಂಥ ನಿರ್ಧಾರ ನನಗೂ ಕೂಡ ಸಮಾಧಾನ ಇಲ್ಲ. 2 ದಿನದ ಒಳಗಡೆ ಯೂನಿಯನ್ ಲೀಡರ್ಗಳನ್ನು ಕರೆದು, ಒಂದಿಬ್ಬರನ್ನ ಕರೆದು, ಶಿಕ್ಷಣ ಇಲಾಖೆ ಆಗಿರ್ಬೋದು, ನಮ್ಮ ನಿಮ್ಮ ಇಲಾಖೆ ಆಗಿರ್ಬೋದು, ಜೊತೆಯಲ್ಲಿ ಕೂತ್ಕೊಂಡು, ಅಧಿಕಾರಿಗಳ ಜೊತೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ತಮ್ಮ ಯಾರಿಗೂ ಕೂಡ ತೊಂದರೆ ಆಗದ ಹಾಗೆ. ನಾನು ಹೇಳೋದ್ರಲ್ಲಿ ಅರ್ಥ ಇದೆಯಾ? ಅರ್ಥ ಆಯ್ತಾ? ತಮ್ಮ ಒಂದು, ನಾವು ನಮ್ಮ ಭಾಷೆಯಲ್ಲಿ ನೌಕರಿ ಅಂತೀವಿ, ತಮ್ಮ ಏನಂತ ಹೇಳೋದು,
ನಾವು ನೌಕರಿ ಅಂತೇವೆ, ನಮ್ಮನ್ನು ನೌಕರಿದಾರನಾಗಿ ಮಾಡ್ಬಿಡು.
ತಮಗೆ ಯಾರಿಗೂ ಕೂಡ ಅನಾನುಕೂಲ ಆಗದ ಹಾಗೆ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ನಿಂತ್ಕೊಂಡು ನಾನು ಆ ಜವಾಬ್ದಾರಿಯನ್ನ ತೆಗೆದುಕೊಳ್ತೀನಿ. ನಮ್ಮ ಇಂಟಿಗ್ರಿಟಿ, ನಮ್ಮ ಅಂಗನವಾಡಿಯ ಉದ್ದೇಶವನ್ನ ನಾವೆಲ್ಲರೂ ಸೇರ್ಕೊಂಡು ಉಳಿಸ್ಕೊಳ್ಳೋಣ. ಪ್ರಜಾಪ್ರಭುತ್ವದಲ್ಲಿ ಸತ್ಯಾಗ್ರಹವೇ ಅಗ್ರ ಹೋರಾಟ, ಅದಕ್ಕೆ ನನ್ನ ಸಂಪೂರ್ಣವಾದಂಥ ಬೆಂಬಲ ಇದೆ. ಇಲ್ಲಿಂದ ನಾನು ಅಧಿಕಾರಿಗಳನ್ನ ಕರ್ಕೊಂಡು ಹಿರಿಯ ಅಧಿಕಾರಿಗಳಿಗೆ ಭೇಟಿಯಾಗಿ, ಜೊತೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಏನೋ ಒಂದು ಕಾರ್ಯರೂಪವನ್ನ ರೂಪಿಸ್ಲಿಕ್ಕೆ ಸನ್ನದ್ಧರಾಗ್ತೀನಿ. ತಮ್ಮ ಹೋರಾಟಕ್ಕೆ ನಾನು ಶುಭವನ್ನ ಕೋರ್ತೀನಿ ಅಂತ ಹೇಳಿ ನಾನು ಈಗಾಗಲೇ ವರಲಕ್ಷ್ಮಿ ಅವ್ರಿಗೆ ಹೇಳಿದೆ, ನಾನಲ್ಲಿ ಒಳಗಡೆ ಹೋರಾಟ ಮಾಡ್ಬೇಕಾದ್ರೆ ನೀವು ಇಲ್ಲಿ ಹೊರಗಡೆ ಹೋರಾಟ ಮಾಡಬೇಕು.
ತಡ್ರಮ್ಮ, ಒಂದ್ ನಿಮಿಷ,
ಒಂದೊಂದಾಗಿ ಮಾತಾಡೋಣಮ್ಮ,
ಒಂದ್ ನಿಮಿಷ, ಆಮೇಲೆ ಮಾತಾಡಿ.
ಒಂದೊಂದಾಗಿ ಮಾತಾಡೋಣ.
ಅವ್ರದ್ದಾಗ್ಲಿ.
ಖಂಡಿತವಾಗ್ಲೂ ತಾವೇನು ಹೇಳಿದ್ರೆ ಅದ್ರ ಬಗ್ಗೆನೂ ನಾನು ಗಮನ ಕೊಟ್ಟಿದ್ದೀನಿ, ನನ್ನ ಗಮನಕ್ಕೆ ಬಂದಿದೆ. ಇಷ್ಟು ಹೇಳಿ ತಮ್ಮೆಲ್ರಿಗೂ ಕೂಡ ಶುಭವನ್ನು ಹಾರೈಸಿ, ಇಲಾಖೆಯ ಜೊತೆ ತಾವಿದ್ದೀರಾ, ಇಲಾಖೆಯ ಮಂತ್ರಿಯಾಗಿ ತಮ್ಮೆಲ್ಲರ ಜೊತೆ ನಾನು ನಿಂತ್ಕೊಳ್ತೀನಿ ಅನ್ನುವಂಥ ಒಂದು ಭರವಸೆ ಕೊಟ್ಟು ನನ್ನ ಮಾತನ್ನು
ಅದು ಬಿಡಲ್ಲ, ಹೇಳಿ ಮೇಡಮ್ಮು.
ಇಲ್ಲಿಗೆ ಸತ್ಯಾಗ್ರಹವನ್ನ ಕೈ ಬಿಡಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ, ಹಾಗಾದ್ರೆ ನನ್ನ ಮೇಲೆ ಭರವಸೆ ಇಲ್ಲ,
ಭರವಸೆ ಕೈಯಲ್ಲಿ ಕೊಟ್ಟರೆ ಆಯ್ತು ಅಷ್ಟೇ.
ನನ್ನ ಮೇಲೆ ಭರವಸೆ ಇಲ್ಲ, ಹಾಗಾದ್ರೆ ನನ್ನ ಮೇಲೆ ಗೌರವ ಇಲ್ಲ, ಹಾಗಾದ್ರೆ
ಮೇಡಮ್ ಭರವಸೆ ಭರವಸೆಯಾಗಿ ಇರಬಾರ್ದು ಅಂತ ಹೇಳುವ ಕಾರಣಕ್ಕಾಗಿ ಮೇಡಮ್ ಮತ್ತೊಂದ್ಸರಿ ಬರ್ಲಿಕ್ಕಾಗಲ್ಲ, ಬೇಡ ಮೇಡಮ್, ಬೇಡ.
ನಾನು ಹೋರಾಟ ಮಾಡ್ತೀನಿ ಬಿಡಿ.